ಇದೇ ತಿಂಗಳ ಇಪ್ಪತ್ತೆರಡರಂದು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ನೌಕರರ ಸಂಘದ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಸಭೆ ಹಾಗೂ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ಡಿ ರಮೇಶ್ ತಿಳಿಸಿದ್ದಾರೆ. ಜಿಲ್ಲೆಯ ಪ್ರಾಥಮಿಕದಿಂದ ಪದವಿ ಪೂರ್ವ ಕಾಲೇಜುಗಳವರೆಗೆ ಬೋಧಕ, ಬೋಧಕೇತರ ಹಾಗೂ ಲಿಪಿಕ ವರ್ಗದ ನೌಕರರಿಗೆ ಉತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಶಿಕ್ಷಣ ಇಲಾಖೆಯ ಎಲ್ಲಾ ವೃಂದಗಳನ್ನು ಒಂದೇ ಸಂಘಟನೆಯ ಅಡಿ ಒಗ್ಗೂಡಿಸಿ ನೌಕರರ ಹಿತಾಸಕ್ತಿ ರಕ್ಷಣೆ, ವೇತನ, ನಿವೃತ್ತಿ ಸೌಲಭ್ಯಗಳ ಸುಧಾರಣೆ ಹಾಗೂ ಬಾಂಧವ್ಯ ವೃದ್ಧಿ ಸಂಘದ ಮುಖ್ಯ ಗುರಿಯಾಗಿದೆ. ಜಿಲ್ಲೆಯಲ್ಲಿ ಒಂದು ತಿಂಗಳೊಳಗೆ ಎಂಟು ತಾಲೂಕುಗಳಲ್ಲಿ ಸಂಘಟನೆ ಬಲಪಡಿಸುವುದಾಗಿ ತಿಳಿಸಿ ಎಲ್ಲಾ ನೌಕರರು ಸದಸ್ಯತ್ವ ಪಡೆಯುವಂತೆ ಸಂಘದ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಅವರು ಮನವಿ ಮಾಡಿದರು.
ಪಿ ಯು ಇಂದ ಹಿಡಿದು ಏನು ಒಂದು L K G U K ಜಿವರೆಗೂ ಏನಿದೆ ಶಾಲೆ, ಕೆ ಪಿ ಎಸ್ ಶಾಲೆ, ಅದರ ಉದ್ದೇಶವನ್ನು ಇಟ್ಕೊಂಡು ಈ ಸಂಘದ ಒಂದು ರಚನೆ ಆಗಿದೆ. ಇದರಲ್ಲಿ ಏನಪ್ಪ ಅಂದರೆ ನಮ್ಮ ಸಂಘದಲ್ಲಿ ಪ್ರಾಥಮಿಕವಾಗಿ ನಮ್ಮಲ್ಲಿ ಈ ಕಾರ್ಯಚಟುವಟಿಕೆಗಳನ್ನು ಮಾಡಬೇಕಾದ್ರೆ ಈಗ ಒಬ್ಬರು ಒಂದು ಸಂಘರು ಒಬ್ಬರು ಕೊಟ್ಟರೆ ಅದಕ್ಕೆ ಮನವಿಲ್ಲ. ಈಗ ನಮ್ಮಲ್ಲಿ ಇರುವಂಥ ಹದಿನೆಂಟು ಸಂಘಗಳು ಒಟ್ಟಿಗೆ ಹೋದಾಗ ಅದರ ಬೆಲೆ ಗೌರವ ಜಾಸ್ತಿ ಅಂತ ನಾವಾರೂ ಭಾವಿಸಿದ್ವಿ. ಈ ಸಂಘ ರೂಪುರೇಷೆಗಳಲ್ಲಿ ಎಲ್ಲ ವರ್ಗದವರಿಗೆ ಎಲ್ಲ ಸಾಮಾನ್ಯವಾಗಿ ನಾವು ಕೊಡ್ತಾಯಿದ್ವಿ. ಉದಾಹರಣೆಗೆ ನಮ್ಮ ಸರ್ಕಾರಿ ನೌಕರ ಸಂಘ ಏನಿದೆ, ಇಡೀ ಎಲ್ಲ ಇಲಾಖೆಗಳನ್ನು ಸೇರಿಸಿಕೊಂಡಂತೆ ಒಂದು ಇಲಾಖೆ ಇದೆ, ಅದು ಬಲಿಷ್ಠವಾಗಿದೆ. ಅದೇ ರೀತಿ ನಮ್ಮಲ್ಲಿ ವಿವಿಧ ಸಂಘಗಳು ಏನು ವೃಂದ ಸಂಘಗಳೇನಿದ್ದಾವೆ ಅವೆಲ್ಲ ಒಗ್ಗೂಡಿಸಿ ಶಿಕ್ಷಣ ಇಲಾಖೆಯಲ್ಲೇ ಒಂದು ಬಲಿಷ್ಠ ಸಂಘ ಆಗಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದೊಂದು ದಿನಗಳಲ್ಲಿ ಉತ್ತಮವಾದ ಭವಿಷ್ಯ ಈ ಸಂಘದಲ್ಲಿ ಇದೆ ಅಂತ. ನಮ್ಮ ಸಂಘದ ನೌಕರರಲ್ಲಿ ಏನಿದೆ ಅಂತ ಅಂದರೆ ಈ ಭಿನ್ನಾಭಿಪ್ರಾಯ, ಜಾತಿ ಭೇದ, ಮತ, ರಾಜಕೀಯ ಪಕ್ಷಗಳನ್ನು ಹೊರತುಪಡಿಸಿ ನಾವೆಲ್ಲ ಒಂದೇ ಎಂಬುವ ಒಂದು ಧೋರಣೆಯನ್ನು ಒಳಗೊಂಡಂಥದ್ದು. ಉದಾಹರಣೆಗೆ ಇಲ್ಲಿರೋಂಥ ನಮ್ಮ ಸಂಘ ಒಂದೇ ಇರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕಾದ್ರೆ.
ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ನೌಕರರ ಸಂಘದ ರಾಜ್ಯ ಪರಿಷತ್ತು ಸದಸ್ಯ ಎಸ್ಎನ್ ಶಿವಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಎಂಪಿ ಶ್ರೀಕಾಂತ್, ವಿಭಾಗೀಯ ಕಾರ್ಯಾಧ್ಯಕ್ಷೆ ಎಸ್ಎನ್ ಶುಭಮಂಗಳ, ಉಪಾಧ್ಯಕ್ಷ ರಾಘವೇಂದ್ರ, ದೇವರಾಜು, ರಘು, ಚನ್ನಕೇಶವ ಇತರರು ಉಪಸ್ಥಿತರಿದ್ದರು.